ಕಣ್ಣಂಚಿನ ಸೀರೆ ಕಾಣೆ. ಅವ್ವ ನನ್ನವ್ವ ಬರುವ ಚಂದಕ್ಕೆ, ಅವ್ವ ನನ್ನವ್ವ ಬರುವ ಚಂದಕ್ಕೆ, ಚಲ ಚಲನೆ ಅವ್ವ ಚಲ ಚಲನೆ ಅವ್ವ ಚಲ ಚಲನೆ ಬೆವ್ತಾಳಲ್ಲೇ, ನನ್ನ ತಾಯಿ ಗಿಲಿ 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 ಕುಣಿದಾಳಲ್ಲೇ. ಬೀದಿಯ ಮನೆಯೋಳೆ ಕಾಳವ್ವ ಭೀಷಣಿಗೆ ನರಿಯೋಳೆ, ಬೀದಿಯ ಮನೆಯೋಳೆ ಆ ಕಾಳವ್ವ ಭೀಷಣಿಗೆ ನರಿಯೋಳೆ, ಬಾಲೇರ ತಲೆ ಮೇಲೆ ವಾಲುತ್ತಾ ಬರುತ್ತಾಳೆ, ಬಾಲೇರ ತಲೆ ಮೇಲೆ ವಾಲುತ್ತಾ ಬರ್ತಾಳೆ. ಚಲ್ ಚಲ್ಲೆ ಅವ್ವ ಚಲ ಚಲನೆ ಅವ್ವ ಚಲ್ ಚಲ್ಲೆ ಬೆವ್ತಾಳಲ್ಲೇ, ನನ್ನ ತಾಯಿ ಗಿಲಿ ಗಿಲಿನೆ ಕುಣಿದಾಳಲ್ಲೇ. ಕಳಸ ಕನ್ನಡಿ ಬಂದು ಅವ್ವ ನಿನಗೆ ಪನ್ನೀರ ಮಳೆ ಬಂದು, ಕಳಸ ಕನ್ನಡಿ ಬಂದು ಅವ್ವ ನಿನಗೆ ಪನ್ನೀರ ಮಳೆ ಬಂದು, ಇಟ್ಟಾಡಿ ಬಂದು ಇಳಗಾಯಿ ಕಾಳವ್ವ, ಇಟ್ಟಾಡಿ ಬಂದು ಇಳಗಾಯಿ ಕಾಳವ್ವ, ಚಲ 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 ಅವ್ವ ಚಲ ಚಲನೆ ಅವ್ವ ಚಲ ಚಲನೆ ಬೆವ್ತಾಳಲ್ಲೇ, ತಾಯಿ ಗಿಲಿ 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 ಕುಣಿದಾಳಲ್ಲೇ, ಚಲ ಚಲ ಬೆವ್ತಾಳಲ್ಲೇ, ತಾಯಿ ಗಿಲಿ ಗಿಲಿ ಕುಣಿದಾಳಲ್ಲೇ, ತಾಯಿ ಗಿಲಿ ಗಿಲಿ ಕುಣಿದಾಳಲ್ಲೇ. ಸಂತೆಗಾಳೇಶ್ವರಿ ದೊಡ್ಡಮ್ಮ ಚಿಕ್ಕಮ್ಮ. ಸಂತೆಗಾಳೇಶ್ವರಿ ಪಾದಕ್ಕೆ, ಸ್ವಾಮಿ 1000 ರೂಪಾಯಿ ಖರ್ಚು ಮಾಡಿ ಪೂಜೆ ಮಾಡಿಸಿದ್ರು ಇಷ್ಟು ಫಲ ಇಲ್ಲ. ನೀವು ಉಗೆ ಅಂತಿರಲ್ಲ, ಜೈ ಅಂತಿರಲ್ಲ. ಸಂತೋಷ ಪಡೋದೇ ಬಸವಪ್ಪ ಆಗ, ಸಂತೋಷ ಪಡೋದೇ ತಾಯಿ ಆವಾಗ. ನೋಡಿ, ನಾನು ಚರ್ಮೇಲೆ ಕುಡ್ದೆ, ಅಣ್ಣ ಅಲ್ಲಿ ಕುತ್ಕೊಂಡು ಕುಡಿದ್ರು, ಅದಕ್ಕೆ ಇಲ್ಲಿ ಕುಡ್ದೆ ನಾನು. ದೇವ್ರ ಹೆಸರು ಹೇಳಿ ಕುಡಿದ್ರೆ ದೇವ್ರು ಒಳ್ಳೇದು ಮಾಡ್ತಾನೆ ಖಂಡಿತ. ಆದರೆ ದೇವ್ರನ್ನ ಚಾಲೆಂಜ್ ಮೇಲೆಲ್ಲ ಮಾಡೋಕೆ ಹೋಗ್ಬಾರ್ದು. ಗಂಡಸೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಯ್ತವ್ರೆ ಅಂತ ಹೆಂಗಸೆಲ್ಲ ಓಂ ಶಕ್ತಿಗೆ ಹೋಗಿ ಶುರುವಾಗವ್ರೆ. ಈಗ ಅಂಥದ್ದೇ ದೇವ್ರು ಹುಡುಕ ಕೂತವ್ರೆ. ಹೋಗಿದ್ ಬರ್ಲಿ ಕಣಪ್ಪ, ಪರವಾಗಿಲ್ಲ, ಬೇಡ ಅಂದವ್ರು ಯಾರು? ಹೋಗಿ ಬರೋಕೊಂದು ರೀತಿ ನೀತಿ ಬೇಡವ. ಎಂಥ ಭಜನೆ ಕಲ್ತವ್ರೆ ಅಂದ್ರೆ ಬಸ್ಸಪ್ಪ ಬಸ್ಸು, ಓಂ ಶಕ್ತಿ ಬಸ್ಸು, ಡ್ರೈವರಪ್ಪ ಡ್ರೈವರ್, ಓಂ ಶಕ್ತಿ ಡ್ರೈವರ್. ಸಂತೆ ಕಾಳಮ್ಮನ ಮುಂಚೆ ಕುಡಿದ್ರೆ ಸಂತೆ ಕಾಳಮ್ಮ ಒಳ್ಳೇದು ಮಾಡ್ತಾನೆ, ಬಸವಪ್ಪನ ಮುಂಚೆ ಕುಡಿದ್ರೆ ಬಸವಪ್ಪ ಒಳ್ಳೇದು ಮಾಡ್ತಾನೆ. ಡ್ರೈವರ್ ಸುತ್ತ ಮಲ್ಲಾಗ್ರು ಬಂದಂಗೆ ಕುಡ್ದ ಅವನು ಏನು ಮಾಡೋದು? ಬಸ್ ತಗೊಂಡೋಗಿ ಕಾವಲು ಬಿಟ್ಟವನು ಅವನು. ಅದಕ್ಕೆ ಹೋಗೋ ರೀತಿ ಬರೋ ರೀತಿನೂ ಚೆನ್ನಾಗಿರ್ಬೇಕು. ಸನ್ನಿಧಾನಕ್ಕೆ ಅಂತ ಹೊರಟಾಗ ಮನ್ಸನ್ ತುಂಬ ಆ ತಾಯಿ ಇರ್ಬೇಕಲ್ಲಿ. ಆಗ ಮಾತ್ರ ಮಾಡೋ ಪೂಜೆಗೆ, ಭಕ್ತಿಗೆ, ನೇಮಕ್ಕೆ ಬೆಲೆ ಬರ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ನಾ ಸೀರೆ ಉಡ್ಸ್ಬಿಟ್ಟು ಅಮ್ಮನಿಗೆ ಅಂದ್ರೆ ಅವಳೇನು ಸೀರೆ ಕಾಣ್ದೆ ನಿಂತವಳ, ಅವಳು ಕೊಟ್ಟು ಭಾಗ್ಯ ತಾನೆ ನನ್ನ ಮನೆ ತುಂಬ ತುಂಬಿರೋದು. ಅವಳು ಕೊಟ್ಟು ಸೌಭಾಗ್ಯದಿಂದಲೂ 10,000 ಕೊಡೋ ಶಕ್ತಿ ಬಂದಿರೋದು. ಆ ತಾಯಿ ಕೊಟ್ಟದ್ದೇ ವಾಪಸ್ ಕೊಟ್ಟಿವಿ, ವಿಶೇಷ ಏನಿಲ್ಲ ಅಲ್ಲಿ. ಆ ತಾಯಿ ಕೊಡದೆ ನಾವು ಕೊಡೋದು ಯಾವುದು ಅಂದ್ರೆ ನಿಜವಾದ ಭಕ್ತಿ ಮತ್ತು ಪ್ರೀತಿ ಮತ್ತು ಆ ತಾಯಿ ಸೇವೆ. ಇದನ್ನು ಮಾಡೋಣ, ಎಲ್ರಿಗೂ ಒಳ್ಳೇದಾಗ್ಲಿ. ಯಾಕೆ ಅಂದ್ರೆ ಇತ್ತೀಚೆಗೆ ಕಷ್ಟಗಳು ತುಂಬಾ ಜಾಸ್ತಿ ಬರ್ತಾವೆ. ಯಾವ್ಯಾವ ರೂಪದಲ್ಲಿ ಕಷ್ಟ ಬರ್ತವೆ ಅಂತ ಹೇಳೋಕ್ಕಾಗಲ್ಲ. ಮಗನ ರೂಪದಲ್ಲಿ ಬರ್ತದೆ, ಮೊಮ್ಮಗನ ರೂಪದಲ್ಲಿ ಬರ್ತದೆ, ಸೊಸೆ ರೂಪದಲ್ಲೆಲ್ಲ ಕಷ್ಟ ಬರ್ತದೆ. ಮೈಸೂರಲ್ಲಿ ಈಗ ಒಂದು 20 ದಿನದಲ್ಲಿ ಒಬ್ಬ ಸೊಸೆ ಡಾಕ್ಟ್ರಿಗೆ ಮೆಸೇಜ್ ಕಳ್ಸೋಳು, ನಮ್ಮ ಅತ್ತೆ ಸಾಯಿಸೋಕೆ ಔಷಧಿ ಇದ್ರೆ ಕೊಡು, ಕಾಸು ಕೊಟ್ಟವನು ಅಂತ. ಎಷ್ಟು ಮಟ್ಟಿಗೆ ಕೆಟ್ಟಾಗೋರು ಲೆಕ್ಕ ಹಾಕಿ. ಅನ್ನ ಹಾಕ್ತಾರೆ ಹಾಳಾಗೋಲಿ, ಸಾಯಿಸೇ ಬಿಡುದ ಎಷ್ಟು ಮಟ್ಟಿಗೆ. ಅವ್ರು ದಯಮಾಡಿ ಇಲ್ಲಿ ಕೂತಿರಲ್ಲಿ ಯಾರ್ಯಾರು ಅತ್ತೆದಿರು ಇದ್ದೀರಿ, ದಯಮಾಡಿ ರಾತ್ರಿ ಹೊತ್ತು ಬಾಗಿಲು ರೂಮು ಚಿಲಕ ಬಿಗಾಕ ಮನೆ ಕರವ. 3 ಗಂಟೆ ರಾತ್ರಿ ದಿನ ತಂದು ನಮಗ್ ಬಿಟ್ಟರು ಮನಕೈನಾಗ. ಈ ಪಟ್ಟಿ ಕೆಟ್ಟೋಗವ್ರ ಕೊಲೆ ಮಾಡೋ ಮಟ್ಟಿಗೆ ಲೆಕ್ಕಾಚಾರವೇ ಬೇಡವ, ಅಷ್ಟು ಮಟ್ಟಿಗೆ ಆಗದು. ಅವಾಗ ಇತ್ತು ಮೊದಲು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ. ಈಗಿಲ್ಲ ಅದು. ಅತ್ತೆ ಕಾಲ ಮುಗಿದು 12 ವರ್ಷ ಆಗೋಗದೆ, ಬರೀ ಸೊಸೆ ಕಾಲ ಇದು. ಅತ್ತೆ ಏನಿದ್ರು BP ಗುಳಿಗೆ ನುಂಗ್ಕೊಂಡು ವಾಕಿಂಗ್ ಮಾಡ್ಕೊಂಡು ತ್ಯಾಪಿಗಿರ್ಬೇಕು ಅವರು. ಜಾಸ್ತಿ ಮಾತಾಡ್ರೆ ಗೋಯಿಂಟ್ ವೃದ್ಧಾಶ್ರಮ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟದೆ. ಯಾರ ಮಾತಿಗೆ ಯಾರು ಬೆಲೆ ಕೊಡ್ತಿಲ್ಲ. ಜೀವನದಲ್ಲಿ ಎಚ್ಚರಿಕೆ ಅನ್ನೋದೇ ಇಲ್ಲ. ನಮ್ಮನೆ ಪಕ್ಕ ಈಗ ಒಂದು 3 ತಿಂಗಳ ಮದುವೆ ಆಯ್ತು ಕಣವ. ಅವಮ್ಮ ಎಲ್ಲ ದೇವಸ್ಥಾನಕ್ಕೆ ಹೋಗೋಳು, ನಂಗೆ ಒಳ್ಳೆ ಸೊಸೆ ಕೊಡು ಬಸವಪ್ಪ, ನಂಗೆ ಒಳ್ಳೆ ಸೊಸೆ ಕೊಡು ಸಂತೆ ಕಾಳಮ್ಮ ಅಂತ ಕೇಳೋಳು. ಅದು ಯಾವ ದೇವ್ರ ವರ ಕೊಟ್ಟು ನಾವು ಸೂಪರ್ ಸೊಸೆನೇ ಬಂದವಳು. ಈಗ ಸೂಪರ್ ಸೊಸೆ, ಕಂಪ್ಯೂಟರ್ ಬರ್ತದೆ, ಅನ್ನ ಮಾಡೋಕೆ ಬರೋಲ್ತು, ಮೇಕಪ್ ಮಾಡ್ಕೊ ಬರ್ತದೆ, ಸೊಪ್ಪು ಸೊಸು ಬರೋಲ್ತು, ದಿನಕ್ಕೆ 10 ರೀಲ್ಸ್ ಮಾಡ್ತಾಳೆ, ರಂಗೋಲಿ ಹಾಕೋಕ್ ಬರೋಲ್ತು. ಕಲ್ತ್ಕತಿ ಕಣಯ್ಯ, ಪರವಾಗಿಲ್ಲ. ಅವಮ್ಮ ಏನವ ನಿಂಗೆ 21 ವರ್ಷ ಅನ್ನ ಮಾಡೋಕ್ಕೂ ಬರೋಲ್ತಲ್ಲವ ಅಂದ್ರೆ ನಿನಗೇನು ಕಂಪ್ಯೂಟರ್ ಬರ್ತದ ಅಂತೇಳಿ.
ಅವನ್ ಕಂಪ್ಯೂಟರ್ ಕಲಿಕಾದವು. ಮನೆ ದಿವಸ ಅಲ್ಲ, ಅಡುಗೆ ಮಾಡಿ ಇಟ್ಬಿಟ್ಟು ರೀಲ್ಸ್ ಮಾಡ್ಬೇಕಲ್ವವ? ಅಡುಗೆ ಮನೇಲಿ ರೀಲ್ಸ್ ಮಾಡಾರ ಯಾರಾದರೂ? ಸ್ಟವ್ ಮೇಲೆ ಸಾಂಬಾರು ಇಟ್ಬಿಟ್ಟು ಅವಳೆ ಕೈಲಿ ಉಪ್ಪು ಡಬ್ಬ ಹಿಡ್ಕೊಂಡು ರೀಲ್ಸ್ ಮಾಡೋದು. ಎಂಥ ಸಾಂಗು? ಸಾಲುತ್ತಿಲ್ಲವೇ ಮತ್ತೆ ಸಾಲುತ್ತಿಲ್ಲವೇ ಅನ್ನೋದು ಸಾರೊಳಗೆ ಉಪ್ಪ. ಅದು ರೀಲ್ಸ್ ಕೆಟ್ಟೋಯ್ತಲ್ಲ, ಇನ್ನೊಂದ್ಸಲ ಮಾಡೋದು ಸಾಲುತ್ತಿಲ್ಲವೇ ಮತ್ತೆ ಸಾಲುತ್ತಿಲ್ಲವೇ. 5 ಸತ ಹಾಕವಳೆ ಉಪ್ಪ. ಏನ್ ತಿನ್ನೋಕ ದಾದಾ? ಅವಮ್ಮ ಏನವ್ವ ಹಿಂಗೆ ಹಾಕಿದ್ಯಲ್ಲವ, ಮೊದಲೇ ನಂಗೆ BP ಬಂದಿದೆ, ಇಷ್ಟೊಂದು ಉಪ್ಪು ಹಾಕಿದ್ಯಲ್ಲವ ಅಂದ್ರೆ ಏನೋ ತಪ್ಪಾಯ್ತು, ಊಟ ಮಾಡ್ಕೊ ನಾಳೆ ಸರಿಯಾಗಿ ಮಾಡ್ತೀನಿ ಅನ್ಬೇಕಲ್ವ? ಹಂಗನ್ಲಿಲ್ಲ, 60 ಆಗಲ್ಲ ತಿನ್ನು ಹೋಗುವೆ ಅನ್ನೋದ. ಏನು ಲೆಕ್ಕಾಚಾರ ಬೇಡ. ಅವಮ್ಮ ಗುಳು ಅಂತ ಹತ್ಕೊಬ, ನಾನು ಹೋಗಲ್ಲ ಬಾಪ, ನನ್ನ ಸೊಸೆ ನಾನು ಸತ್ತೋಗು ಅಂತವಳೆ ಒಂದು ಮಾತು ಹೇಳು ಅಂದ್ಲು. ನಾನು ನಿದ್ಗೇಡ ಬುದ್ಗೇಡ ಅಂತ ಹೋದೆ ಕಣ. ಏನಮ್ಮ ಅತ್ತೆಗೆ ಸಾಯಿ ಅಂತ್ಯಾ? ಹೇ ಜ್ಞಾನ ಬೇಡ ನಿನಗೆ? ಬಂದು 3 ತಿಂಗಳಿಗೆ ಆಲೆ ಅಮ್ಮನ ಸಾಯಿಸಕ್ಕೆ ನಿಂತಿದ್ಯಾ? ಯಾರು ಹೇಳು ಕೇಳಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ವಾ, ನಾಲ್ಗೆ ಉದ್ದ ಆಯ್ತು ನಿಂದು. ಇನ್ನೊಂದು ಇನ್ನೇನಾರ ವಜ್ಜಿಗನ್ನು ಬಂದು ಕಪಾಲ್ ಕೊಡ್ದು ಬಿಡ್ತೀನಿ ಅಷ್ಟೇ ನಾನು. ಶಿವರ ಉಮೇಶು ಭಾಳ ಫೇಮಸ್ಸು ಅಂದೆ. ಅವಳು ಅಂದ್ಲು, ನಿನ್ನ ಹೆಸರು ನಮ್ಮ ಅತ್ತೆ ಹೆಸರು ಎರಡನ್ನೂ ಬರ್ದಿಟ್ಬಿಟ್ಟು ಪ್ಯಾನ್ ನ್ಯಾತಕೊಂಬಿಡ್ತೀನಿ ಅಂದ್ಲು. ಅಲ್ಲಿ ಓಡ್ದವನು ನಮ್ಮ ಮನೆ ಗಂಡ ಸಿಗಲಿಲ್ಲ. ಬರೀ ಬ್ಲ್ಯಾಕ್ ಮೇಲ್ ಮಾಡೋಕೆ ನಿಂತಾರೆ ಅವ್ರ ಮನೆ ಕಡೆ. ನಾ ಸತ್ತೋಯ್ತೀನಿ ನಿನ್ ಜೈಲಿಗೆ ಕಳಿಸ್ತೀನಿ, ನಾ ಸತ್ತೋಯ್ತೀನಿ ನಿನ್ ಜೈಲಿಗೆ ಕಳಿಸ್ತೀನಿ. ದಿನಕ್ಕೆ 3 ಸತ ಅಂತಾಳೆ, ನಾನು ಕೇಳಿಸ್ಕೊತಾವ. ಮದುವಾಗ 3 ತಿಂಗಳಿಂದ ಈಚೆಗೆ 3 ಸತ ಅಂತಾಳೆ. ಅವಳು ಅನ್ನೋಕೆ ಶುರುವಾದ್ಮೇಲೆ ನಮ್ಮಲ್ಲಿ 17 ಜನ ಸತ್ತೋದ್ರು, ಅವಳು ಇನ್ನೂ ಸತ್ತಿಲ್ಲ. ಸುಮ್ಮನೆ ಯಾವುದ್ರಿ ಭಾಳ ಬದುಕ್ತೀನಿ ಎನ್ನುವ.